ಸ್ನೇಹಿತರೆ, ಇಂದು ನಾನು ನಿಮಗೆ ಹೇಳಬೇಕೆಂದಿರುವುದು ಒಬ್ಬ ಚೀನಾದ ಮಹಾನ್ ಉದ್ಯಮಿಯ ಕತೆ. ಅವನ ಹೆಸರು ಲೀ ಕಾ ಸಿಂಗ್. ಅವನು ಬಡ ಕುಟುಂಬದಲ್ಲಿ ಹುಟ್ಟಿದ. ಕೇವಲ ಹದಿನೈದು ವರ್ಷಕ್ಕೆ ತಂದೆಯನ್ನು ಕಳೆದುಕೊಂಡ. ಶಾಲೆ ಬಿಟ್ಟು ಸಣ್ಣ ಕಾರ್ಖಾನೆಯಲ್ಲಿ ಕೆಲಸ ಮಾಡಿದ. ಆದರೆ ಒಂದು ಕನಸು ಅವನ ಹೃದಯದಲ್ಲಿ ಹೊತ್ತಿ ಉರಿಯುತ್ತಿತ್ತು. ನಾನು ಬಡವನಾಗಿರುವುದಿಲ್ಲ, ನಾನು ಸಾವಿರಾರು ಜನರಿಗೆ ಕೆಲಸ ಕೊಡುತ್ತೇನೆ. ಅವನು ಸಣ್ಣ ಪ್ಲಾಸ್ಟಿಕ್ ಕಂಪನಿಯಿಂದ ಪ್ರಾರಂಭಿಸಿದ. ಜನರು ನಕ್ಕರು, ಈ ಹುಡುಗ ಏನು ಸಾಧಿಸ್ತಾನೆ ಎಂದು. ಆದರೆ ಲೀ ಕಾ ಸಿಂಗ್ ಕೇಳಲೇ ಇಲ್ಲ. ಅವನು ದಿನರಾತ್ರಿ ದುಡಿದ ದುಡಿದ. ಅವನ ಮಾತು ಹೇಳುತ್ತಿದ್ದ, ವ್ಯವಹಾರವೆಂದರೆ ಕೇವಲ ಹಣವಲ್ಲ, ಅದು ನಂಬಿಕೆ ಮತ್ತು ಸಮಯದ ಮೌಲ್ಯ. ಸ್ನೇಹಿತರೆ, ಇದೇ ನಂಬಿಕೆಯಿಂದ ಅವನು ಪ್ಲಾಸ್ಟಿಕ್ನಿಂದ ರಿಯಲ್ ಎಸ್ಟೇಟ್ವರೆಗೆ, ಬಂದರುಗಳಿಂದ ಟೆಲಿಕಾಂವರೆಗೆ ತನ್ನ ವಿಶಾಲವಾದ ಸಾಮ್ರಾಜ್ಯ ಕಟ್ಟಿದ. ಹೌದು, ಬಡ ಹುಡುಗನಿಂದ ಆರಂಭವಾದ ಪಯಣ ಅವನನ್ನು ವಿಶ್ವದ ಶ್ರೀಮಂತ ಉದ್ಯಮಿಗಳಲ್ಲಿ ಒಬ್ಬನನ್ನಾಗಿ ಮಾಡಿತು. ಜನರು ಲೀ ಕಾ ಸಿಂಗ್ ಅವರನ್ನು ಸೂಪರ್ಮ್ಯಾನ್ ಆಫ್ ಬಿಸಿನೆಸ್ ಎಂದು ಕರೆಯಲು ಪ್ರಾರಂಭಿಸಿದರು. ಇದರಿಂದ ನಮಗೆ ಕಲಿಯಬೇಕಾದ ಪಾಠ ಏನು ಗೊತ್ತಾ? ನಾವು ಇದ್ದ ಪರಿಸ್ಥಿತಿಯಲ್ಲಿ ಕಷ್ಟವಾಗಬಹುದು ಎಂದುಕೊಳ್ಳುತ್ತೇವೆ, ಆದರೆ ಅದೇ ನಮ್ಮ ಶಕ್ತಿ ಪರೀಕ್ಷಿಸುವ ಒಂದು ವೇದಿಕೆ. ಹಣ ಇಲ್ಲದಿದ್ದರೂ ಚಿಂತೆ ಇಲ್ಲ, ದೃಢ ನಂಬಿಕೆ ಇದ್ದರೆ ಸಾಕು. ಯಶಸ್ಸು ಆಕಾಶದಿಂದ ಬರುವುದಿಲ್ಲ, ಅದು ದಿನದಿಂದ ದಿನಕ್ಕೆ ಮಾಡುವ ಕಠಿಣ ಪರಿಶ್ರಮದ ಫಲ. ಸ್ನೇಹಿತರೆ, ನಿಮ್ಮ ಕನಸು ಎಷ್ಟು ದೊಡ್ಡದಾದರೂ ಸಾಧ್ಯ. ನೆನಪಿಟ್ಟುಕೊಳ್ಳಿ, ಯಶಸ್ಸು ಹಣದಿಂದ ಬರುವುದಿಲ್ಲ, ಯಶಸ್ಸು ಬರುವುದು ಧೈರ್ಯದಿಂದ, ಕಠಿಣ ಪರಿಶ್ರಮದಿಂದ. ಹೀಗಾಗಿ ನಿಮ್ಮ ಕನಸು ಬಿಟ್ಟು ಬಿಡಬೇಡಿ. ಇಂದೇ ಪ್ರಾರಂಭಿಸಿ, ಚಿಕ್ಕದಾಗಲಿ, ಆದರೆ ಪ್ರಾರಂಭಿಸಿ. ನಾಳೆ ಜಗತ್ತು ನಿಮ್ಮ ಕಥೆಯನ್ನು ಹೇಳುತ್ತದೆ, ಲೀ ಕಾ ಸಿಂಗ್ ಅವರ ಕಥೆಯಂತೆ.